ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ savala TV, ನಾನು ಸಂಗೀತ. ಸ್ನೇಹ ಎಂಬುದು ರಕ್ತ ಸಂಬಂಧಕ್ಕಿಂತ ಮಿಗಿಲು. ಈ ಸಂಬಂಧದ ಬುನಾದಿಯೇ ನಂಬಿಕೆ. ಆದರೆ ಕೆಲವೊಮ್ಮೆ ಈ ನಂಬಿಕೆ ದುರ್ಬಳಕೆಯಾಗುವುದರಿಂದ ದೊಡ್ಡ ತೊಂದರೆಗಳೊಂದಿಗೆ ನಂಬಿಕೆಯ ಪದದ ಮೇಲೆ ನಂಬಿಕೆಯೇ ಇಲ್ಲದಂತಾಗುತ್ತದೆ. ವ್ಯವಹಾರಗಳು, ಬದುಕುಗಳು, ಸಂಬಂಧಗಳು ಜೊತೆಗೆ ಜಗತ್ತೇ ನಿಂತಿರುವುದು ನಂಬಿಕೆ ಎಂಬ ಗಟ್ಟಿಯಾದ ಅಡಿಪಾಯದ ಮೇಲೆ. ಮಂಡಿ ಮೊಹಲ್ಲಾದ ನಿವಾಸಿ ಮೊಹಮ್ಮದ್ ಫಯಾಜ್ ಎಂಬ ಯುವಕನಿಗೆ ನಂಬಿಕೆಯ ಸ್ನೇಹದ ಮೇಲೆ ಕೆಟ್ಟ ಅನುಭವ ಆಗಿದೆ. ಜೀವನದಲ್ಲಿ ಸ್ವಾವಲಂಬಿಯಾಗಿ ಕೆಲಸ ಮಾಡುತ್ತಿರುವ ಮೊಹಮ್ಮದ್ ಫಯಾಜ್ ಸ್ನೇಹಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತಿದ್ದ. ಆದರೆ ಅದೇ ಸ್ನೇಹ ಅವನಿಗೆ ಕಣ್ಣೀರನ್ನ ತರಲು ಕಾರಣವಾಯಿತು. ಹೌದು ವೀಕ್ಷಕರೇ, ಮೊಹಮ್ಮದ್ ಫಯಾಜ್ ಜೀವನ ನಡೆಸಲು ರಿಯಲ್ ಎಸ್ಟೇಟ್ ಹಾಗೂ ಕಾರ್ ಡೀಲಿಂಗ್ ವ್ಯವಹಾರವನ್ನ ಮಾಡುತ್ತಿದ್ದ. ತನ್ನ ದಿನನಿತ್ಯದ ವ್ಯವಹಾರದ ಅನುಕೂಲಕ್ಕೆ ತನ್ನ ಸ್ವಂತ ಹಣದಿಂದ K A zero nine M seven three four two ನಂಬರಿನ ಮಾರುತಿ ರಿಟ್ಸ್ ಕಾರನ್ನ ಖರೀದಿಸಿರುತ್ತಾನೆ. ಮಂಡಿ ಮೊಹಲ್ಲಾದ ನಿವಾಸಿ ನೈಮುಲ್ಲಾ ಶರೀಫ್ ಎಂಬಾತ ಮೊಹಮ್ಮದ್ ಫಯಾಜ್ನಿಗೆ ಚಿಕ್ಕ ವಯಸ್ಸಿನಿಂದ ಗೊತ್ತಿದ್ದು ಒಟ್ಟಿಗೆ ಓದು ಬರಹ ಕಲ್ತ ಚಡ್ಡಿ ದೋಸ್ತ್ಗಳಾಗಿರ್ತಾರೆ. ಒಂದೇ ತಟ್ಟೆಯಲ್ಲಿ ಅನ್ನ ತಿನ್ನುವುದರ ಜೊತೆಗೆ ಒಟ್ಟೊಟ್ಟಿಗೆ ಸುತ್ತಾಡುವ, ಸುಖ ದುಃಖಗಳಿಗೆ ಭಾಗಿಯಾಗುವ ಆತ್ಮೀಯತೆ ಇಬ್ಬರಲ್ಲೂ ಇರುತ್ತದೆ. ಹೀಗಿರುವಾಗ ಒಂದು ದಿನ ನೈಮುಲ್ಲಾ ಶರೀಫ್ ತನ್ನ ಸ್ನೇಹಿತ ಮೊಹಮ್ಮದ್ ಫಯಾಜ್ನ ಬಳಿ ಬಂದು ತನ್ನ ಸೋದರಿಯ ಮದುವೆ ನಿಶ್ಚಯವಾಗಿದೆ, ಮದುವೆ ಕಾರ್ಯದ ಓಡಾಟಕ್ಕಾಗಿ ಕೆಲ ದಿನಗಳ ಮಟ್ಟಿಗೆ ನಿನ್ನ ಕಾರನ್ನ ನೀಡಬಹುದಾ ಎಂದು ಕೇಳಿರ್ತಾನೆ. ಒಟ್ಟಿಗೆ ಬೆಳೆದ ಸ್ನೇಹದಿಂದ ನಿನ್ನ ಸೋದರಿ ನನ್ನ ಸೋದರಿ ಇದ್ದ ಹಾಗೆ ಖಂಡಿತವಾಗಿ ಕೊಡುವೆ, ಜೋಪಾನದಿಂದ ಉಪಯೋಗಿಸಿ ಹಿಂತಿರುಗಿಸು. ಕಾರು ತನ್ನ ದಿನನಿತ್ಯದ ವ್ಯವಹಾರಕ್ಕೆ ಬೇಕು ಹಾಗೂ ಅದು ತನ್ನ ಲಕ್ಕಿ ಕಾರು ಎಂದು ತಿಳಿಸಿ ಪ್ರೀತಿಯಿಂದ ನೀಡಿರ್ತಾನೆ. ನೈಮುಲ್ಲಾ ಶರೀಫ್ ಕೋರಿಕೆ ಸ್ನೇಹದ ಹೆಸರಿನಲ್ಲಿ ಮಾಡಲಾಗಿತ್ತು. ಆದುದರಿಂದ ಸ್ನೇಹದ ಸಂಬಂಧದ ಭಾವನೆಗೆ ಒಳಗಾದ ಮೊಹಮ್ಮದ್ ಫಯಾಜ್ ಯಾವುದೇ ಸಂದೇಹವಿಲ್ಲದೆ ಕಾರನ್ನ ನೈಮುಲ್ಲಾ ಶರೀಫ್ಗೆ ನೀಡಿದ. ಮದುವೆ ಕಾರ್ಯ ಮುಗಿದ ಹಲವಾರು ದಿನಗಳ ನಂತರ ಮೊಹಮ್ಮದ್ ಫಯಾಜ್ ಕಾರು ಹಿಂತಿರುಗಿಸಲು ನೈಮುಲ್ಲಾ ಶರೀಫ್ಗೆ ವಿನಂತಿಸಿದಾಗ ನೈಮುಲ್ಲಾ ಶರೀಫ್ ಹೊಸದಾಗಿ ಮದುವೆಯಾದ ಸೋದರಿ ಮತ್ತು ಅವಳ ಗಂಡ ಸುತ್ತಾಡಲು ವಾಹನವನ್ನ ಬಳಸುತ್ತಿದ್ದಾರೆ, ಒಂದು ವಾರದ ನಂತರ ಕಾರನ್ನ ಮರಳಿಸುತ್ತೇನೆ ಎಂದು ತಿಳಿಸಿರ್ತಾನೆ. ನೈಮುಲ್ಲಾ ಶರೀಫ್ ವಾರಗಳಾದರೂ ಕಾರನ್ನ ಮರಳಿಸಲಿಲ್ಲ. ಹಲವಾರು ವರ್ಷಗಳ ಸ್ನೇಹಿತ ಇದ್ದಕ್ಕಿದ್ದಂತೆ ನೇರ ಭೇಟಿಗೆ ಲಭ್ಯವಾಗದೆ, ಫೋನ್ ಕರೆಗಳಿಗೆ ಸ್ಪಂದಿಸದೆ, ಯಾವುದೇ ರೀತಿಯಲ್ಲೂ ಪ್ರತಿಕ್ರಿಯೆ ನೀಡದೆ ಕದ್ದು ಮುಚ್ಚಿ ಸುತ್ತಾಡಲು ಶುರು ಮಾಡಿದ. ಅನುಮಾನಗೊಂಡ ಮೊಹಮ್ಮದ್ ಫಯಾಜ್ ತನ್ನ ಸ್ನೇಹಿತ ನಯೀಮುಲ್ಲಾ ಶರೀಫ್ ಮನೆ ಬಳಿ ಹೋಗಿ ಕದ್ದು ಹೋಗುತ್ತಿದ್ದ ನಯೀಮುಲ್ಲಾ ಶರೀಫ್ನನ್ನ ತಡೆದು ವಿಚಾರಿಸಿದಾಗ ಸಹಾಯ ಮಾಡಿದ ಸ್ನೇಹಿತನನ್ನು ಮತ್ತು ಹಲವಾರು ವರ್ಷಗಳ ಸ್ನೇಹವನ್ನು ನೋಡದೆ ಉಡಾಫೆಯಿಂದ ತಾನು ಕೊಟ್ಟಾಗ ಕಾರನ್ನ ಪಡೆಯಬೇಕು ಎನ್ನುವ ದಾಟಿಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಸಲು ಪ್ರಾರಂಭಿಸಿದ. ಮೊಹಮ್ಮದ್ ಫಯಾಜ್ಗೆ ತನ್ನ ಸ್ನೇಹಿತನ ನಡವಳಿಕೆ ಅನುಮಾನಾಸ್ಪದವಾಗಿ ಕಂಡಿತು. ತಾನು ತನ್ನ ಕಾರಿಗೆ ಅಳವಡಿಸಿದ ಜಿಪಿಆರ್ಎಸ್ ಮೂಲಕ ಕಾರು ಇರುವ ಸ್ಥಳದ ಮಾಹಿತಿಯನ್ನ ಪಡೆದು ತನ್ನ ಸೋದರ ಮಾವನೊಂದಿಗೆ ಕಾರು ಇದ್ದ ಕೆಆರ್ ನಗರಕ್ಕೆ ಹೋಗ್ತಾನೆ.
ಕಾರು ನಿಂತ ಸ್ಥಳದ ಮನೆಯವರಿಗೆ ತಿಳಿಸಿ ತನ್ನ ಕಾರನ್ನು ತೆಗೆದುಕೊಂಡು ಹೋಗುವುದಾಗಿ ತಿಳಿಸಿದಾಗ ಮೊಹಮ್ಮದ್ ಫಯಾಜ್ಗೆ ಎದೆ ಹೊಡೆದು ಹೋಗುವ ಶಾಕಿಂಗ್ ಮಾಹಿತಿ ದೊರೆಯುತ್ತದೆ. ತನ್ನಿಂದ ಕಾರು ಪಡೆದಿದ್ದ ನಯೀಮುಲ್ಲಾ ಶರೀಫ್ ಕಾರನ್ನು ಹುಣಸೂರಿನ ಆದಿಲ್ ಸಲೀಂ ಎಂಬುವವರ ಬಳಿ ಗಿರವಿ ಇಟ್ಟಿರ್ತಾನೆ. ಗಿರವಿ ಇಡಲು ಮೊಹಮ್ಮದ್ ಫಯಾಜ್ ಹೆಸರಿನಲ್ಲಿದ್ದ ದಾಖಲೆಗಳ ನಕಲನ್ನು ತಯಾರಿಸಿ ಸಹಿಯನ್ನು ನಕಲು ಮಾಡಿ ಹುಣಸೂರಿನ ಆದಿಲ್ ಸಲೀಂ ಎಂಬುವವರ ಬಳಿ ಗಿರವಿ ಇಟ್ಟಿರ್ತಾನೆ. ಆದಿಲ್ ಸಲೀಂ ಸದರಿ ಕಾರನ್ನ ಕೆಆರ್ ನಗರದ ಚಿರಾಗ್ ಎಂಬುವವರ ಬಳಿ ತಂದು ನಿಲ್ಲಿಸಿ ತನ್ನ ಹಣ ಪಡೆದುಕೊಂಡಿರ್ತಾನೆ. ಈ ಸುದ್ದಿ ಕೇಳಿದ ಮೊಹಮ್ಮದ್ ಫಯಾಜ್ ಗಾಬರಿಯಿಂದ ನಯೀಮುಲ್ಲಾ ಶರೀಫ್ಗೆ ಎಷ್ಟೇ ಕರೆ ಮಾಡಿದರೂ ಸಹ ನಯೀಮುಲ್ಲಾ ಶರೀಫ್ ಸಂಪರ್ಕಕ್ಕೆ ಸಿಗುವುದಿಲ್ಲ. ನಯೀಮುಲ್ಲಾ ಶರೀಫ್ ಮನೆಯ ಬಳಿ ಹೋದರೂ ಅವರ ಮನೆಯವರು ಯಾವುದಕ್ಕೂ ಸ್ಪಂದಿಸದೆ ನಮ್ಮ ಮನೆಯ ಹುಡುಗನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡು, ನಮ್ಮಿಂದ ಏನು ಮಾಡಲು ಆಗುವುದಿಲ್ಲ ಎಂದು ತಿಳಿಸಿರ್ತಾರೆ. ಮೊಹಮ್ಮದ್ ಫಯಾಜ್ ತನ್ನ ಮಾವ ಇರ್ಫಾನ್ ಬಳಿ ತನ್ನ ನೋವನ್ನ ತೋಡಿಕೊಂಡಾಗ ಮಾವ ಸಹ ಪೊಲೀಸ್ ಕಂಪ್ಲೇಂಟ್ ಕೊಡಲು ನಿರ್ಧರಿಸಿ ತಾನು ಏಜೆಂಟ್ ಆಗಿ ಕೆಲಸ ಮಾಡುತ್ತಿದ್ದ ಐವತ್ತೈದರ ಆರ್ ಟಿ ಒ ಬಳಿ ವಾಹನ ಚಾಲನಾ ತರಬೇತಿ ಶಾಲೆಯೊಂದಿಗೆ ಐವತ್ತೈದರ ಆರ್ ಟಿ ಒನಲ್ಲಿ ಏಜೆಂಟ್ ಆಗಿ ಕೆಲಸ ಮಾಡುತ್ತಿದ್ದ ಸಾಜಿದ್ ರವರ ಸಹಾಯವನ್ನ ಕೇಳ್ತಾನೆ. ಪೊಲೀಸ್ ಸ್ಟೇಷನ್ ಮತ್ತು ಸೆಟಲ್ಮೆಂಟ್ ವ್ಯವಹಾರಗಳಲ್ಲಿ ನಿಸ್ಸೀಮನಾಗಿದ್ದ ಏಜೆಂಟ್ ಸಾಜಿದ್ ಮೊಹಮ್ಮದ್ ಫಯಾಜ್ ಮತ್ತು ಅವನ ಮಾವ ಇರ್ಫಾನ್ ರವರನ್ನ ಕರೆದುಕೊಂಡು ಮೊದಲು ಎನ್ಆರ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡಲು ನಿರ್ಧರಿಸುತ್ತಾರೆ. ಆದರೆ ಆ ಸಮಯದಲ್ಲಿ ಆರ್ ಟಿ ಒ ಏಜೆಂಟ್ ಸಾಜಿದ್ ರವರ ಮನಸ್ಸಿನಲ್ಲಿ ಏನಿತ್ತು, ಮೊಹಮ್ಮದ್ ಫಯಾಜ್ ಮತ್ತು ಅವನ ಮಾವ ಇರ್ಫಾನ್ ರವರನ್ನ ಎನ್ಆರ್ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗದೆ ನೇರವಾಗಿ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಬ್ದುಲ್ ಕರೀಂ ರಾವ್ಥರ್ ಬಳಿ ಕರೆದುಕೊಂಡು ಹೋಗಿ ಮೌಖಿಕವಾಗಿ ಮೊಹಮ್ಮದ್ ಫಯಾಜ್ ಮತ್ತು ಅವನ ಮಾವ ಇರ್ಫಾನ್ ಮೂಲಕ ದೂರನ್ನ ಕೊಡಿಸುತ್ತಾರೆ. ಕಾನೂನಿನ ಪ್ರಕಾರ ಎನ್ಆರ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ನೀಡಬೇಕಾದವರು ಧರ್ಮಾಧಾರಿತವಾಗಿ ಕೆಲಸ ಬೇಗ ಆಗುತ್ತದೆ ಎಂದು ಮೂರ್ಖತನದಿಂದ ಸದರಿ ಕೃತ್ಯಕ್ಕೆ ಯಾವುದೇ ಸಂಬಂಧವಿರದ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಬ್ದುಲ್ ಕರೀಂ ರಾವ್ತರ್ ಅವರಿಗೆ ಮೌಖಿಕವಾಗಿ ಆರ್ಟಿಒ ಏಜೆಂಟ್ ಸಾಜಿದ್ ಮುಖಾಂತರ ಮೊಹಮ್ಮದ್ ಫಯಾಜ್ ಮತ್ತು ಅವನ ಮಾವ ಇರ್ಫಾನ್ ದೂರನ್ನ ನೀಡ್ತಾರೆ. ಘಟನೆಯ ಸಂಬಂಧ ಮಾಹಿತಿ ಪಡೆದ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಬ್ದುಲ್ ಕರೀಂ ರಾಫ್ತರ್ ಅವರು ತಮ್ಮದೇ ಕಾರು ಕಳೆದುಕೊಂಡಿರುವಂತೆ ರೋಷಾವೇಶದಿಂದ ಅದೇ ದಿನ ತಮ್ಮ ಕಚೇರಿಯ ಅಪರಾಧ ವಿಭಾಗದ ಸಿಬ್ಬಂದಿಗಳಿಗೆ ಸದರಿ ಕಾರನ್ನ ತರುವಂತೆ ನಿರ್ದೇಶಿಸುತ್ತಾರೆ. ಮೊಹಮ್ಮದ್ ಫಯಾಜ್ ತನ್ನ ಕಾರಿನ ಆಗು ಹೋಗುಗಳ ಪರಿಶೀಲನೆಗಾಗಿ ಅಳವಡಿಸಿದ ಜಿಪಿಆರ್ಎಸ್ ಮೂಲಕ ಕಾರು ಇರುವ ಸ್ಥಳದ ಮಾಹಿತಿಯನ್ನು ಪಡೆದು ಆ ಸಮಯದಲ್ಲಿ ದಟ್ಟಗಳ್ಳಿಯಲ್ಲಿದ್ದ ಗುರು ಎಂಬುವವರ ಬಳಿಯಿಂದ ಅಪರಾಧ ವಿಭಾಗದ ಸಿಬ್ಬಂದಿಗಳು ಕಾರನ್ನ ವಶಪಡಿಸಿಕೊಳ್ಳುತ್ತಾರೆ. ನಂತರ ಕಾರನ್ನ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ತಂದು ನಿಲ್ಲಿಸಿದಾಗ ಕಾರಿನೊಂದಿಗೆ ಬಂದ ಗುರು ಹೇಳಿದ ಕತೆ ಇನ್ನಷ್ಟು ಮಾಹಿತಿಗಳನ್ನು ತಿಳಿಸುತ್ತದೆ.
ಹುಣಸೂರಿನ ಆದಿಲ್ ಸಲೀಂ ಗಿರವಿ ಇಟ್ಟುಕೊಂಡ ವಾಹನವನ್ನು ಮತ್ತೆ ಗಿರವಿ ಇಡುವುದು ಕೆಆರ್ ನಗರದ ಚಿರಾಗ್ ಎಂಬುವವರ ಬಳಿ. ಆದರೆ ಕೆಆರ್ ನಗರದ ಚಿರಾಗ್ ಎಂಬುವವರು ಸದರಿ ವಾಹನವನ್ನು ಮೈಸೂರಿನ ಗುರು ಎಂಬುವವರಿಗೆ ಗಿರವಿ ಇಟ್ಟು ತಮ್ಮ ಪಾಲಿನ ಹಣವನ್ನ ಪಡೆದುಕೊಂಡಿರ್ತಾರೆ. ಇಷ್ಟು ಬದಲಾವಣೆಗಳಾಗಿರುವುದು ಯಾರದೋ ವಾಹನವನ್ನ ಯಾರೋ ತಂದು ನಕಲಿ ದಾಖಲೆಗಳ ಮೂಲಕ ಗಿರವಿ ಇಟ್ಟಿರುವ ವಾಹನಕ್ಕೆ. ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ತಂದು ನಿಲ್ಲಿಸಿದಾಗ ಕಾರಿನೊಂದಿಗೆ ಬಂದ ಗುರು ಹೇಳಿದ ಕತೆ ಇನ್ನಷ್ಟು ಮಾಹಿತಿಗಳನ್ನು ಪಡೆದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳು ದುರಾಸೆ ಮತ್ತು ದುರಾಲೋಚನೆಯಿಂದ ತನಗೆ ಸಂಬಂಧಿಸಿದ ಕೇಸಿನಲ್ಲಿ ತನಿಖೆ ಮಾಡುವ ನೆಪದಲ್ಲಿ ಕಾರನ್ನು ತಮ್ಮ ಬಳಿಯೇ ಇಟ್ಟುಕೊಳ್ಳುವುದರೊಂದಿಗೆ ಕಾರಿನ ಮಾಲೀಕರಿಗೆ ಮೂಲ ದಾಖಲಾತಿಗಳನ್ನು ತಂದುಕೊಡುವಂತೆ ತಿಳಿಸಿ ಕಾರಿಗೆ ಸಂಬಂಧಿಸಿದ ಮೂಲ ದಾಖಲೆಗಳನ್ನು ತಮ್ಮ ಬಂಟ ಆರ್ಟಿಒ ಏಜೆಂಟ್ ಸಾಜಿದ್ ಸಮಕ್ಷಮದಲ್ಲಿ ಕಾರಿನ ಮಾಲೀಕನಿಂದ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಬ್ದುಲ್ ಕರೀಂ ರಾವ್ತರ್ ಅವರು ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಡೆದುಕೊಳ್ತಾರೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಬ್ದುಲ್ ಕರೀಂ ರಾವ್ತರ್ ಅವರು ಮತ್ತು ಅವರ ಕುಟುಂಬಸ್ಥರು ಅಮಾಯಕ ಮೊಹಮ್ಮದ್ ಫಯಾಜ್ಗೆ ಸೇರಿದ ಕಾರನ್ನ ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳಿಗೆ ಉಪಯೋಗಿಸಿಕೊಳ್ಳುತ್ತಿದ್ದರು. ಅಬ್ದುಲ್ ಕರೀಂ ರಾವ್ತರ್ ಅವರು ಉಪಯೋಗಿಸುತ್ತಿದ್ದ ಸದರಿ ಕಾರು ಅವರ ಮನೆಯ ಮುಂಭಾಗ, ತಮ್ಮ ಕಚೇರಿಯ ಮುಂದೆ ಹಾಗೂ ಅಬ್ದುಲ್ ಕರೀಂ ರಾವ್ತರ್ ಅವರು ಕರ್ನಾಟಕ ಪೊಲೀಸ್ ಅಕಾಡೆಮಿಗೆ ಕಾರ್ಯನಿಮಿತ್ತ ಹೋಗುತ್ತಿದ್ದ ಸಂದರ್ಭದಲ್ಲಿ ಇರುವ ಕಾರಿನ ಫೋಟೋಗಳು ಸೇರಿದಂತೆ ಅವರ ಕುಟುಂಬಸ್ಥರು ಸುತ್ತಾಡುತ್ತಿರುವ ವಿಡಿಯೋಗಳು ಈ ಅಕ್ರಮಕ್ಕೆ ಸಾಕ್ಷಿಯಾಗಿವೆ. ಕಾರನ್ನು ವಶಕ್ಕೆ ಪಡೆದು ಆರು ತಿಂಗಳುಗಳ ಕಾಲವಾದರೂ ವಾಹನವನ್ನು ನೀಡುವಂತೆ ಕಾರಿನ ಮಾಲಕ ಮೊಹಮ್ಮದ್ ಫಯಾಜ್ ಬಿದ್ದಾಗ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಬ್ದುಲ್ ಕರೀಂ ರಾವ್ತರ್ ಅವರು ನೀನು ನಕಲಿ ದಾಖಲೆಗಳನ್ನು ನೀಡಿದ್ದೀಯಾ ಎಂದು ಸುಳ್ಳು ಕೇಸು ದಾಖಲಿಸಿ ಜೈಲಿಗೆ ಹಾಕಿಸುತ್ತೇನೆ ಎಂದು ಹೆದರಿಸಿ ಕಳಿಸಿರ್ತಾರೆ. ಅದು ಅಲ್ಲದೆ ಕಾರನ್ನ ಕಾನೂನು ಬಾಹಿರವಾಗಿ ಗಿರವಿ ಇಟ್ಟುಕೊಂಡಿದ್ದ ಹುಣಸೂರಿನ ಆದಿಲ್ ಸಲೀಂ ಹಾಗೂ ಮೈಸೂರಿನ ಗುರು ಎಂಬುವವರಿಂದ ಸರಿಯಾಗಿ ವಸೂಲಿ ಮಾಡಿಕೊಂಡಿದ್ದಾರೆ ಎಂಬ ಗುಸುಗುಸು ಗಾಳಿ ಮಾತು ಪೊಲೀಸ್ ಇಲಾಖೆಯಿಂದಲೇ ಹರಿದಾಡುತ್ತಿದೆ. ಯಾವಾಗ ಕೇಸಿನ ಹೆಸರಿನಲ್ಲಿ ಕಾರನ್ನ ವಶಕ್ಕೆ ಪಡೆದು ವೈಯಕ್ತಿಕವಾಗಿ ತಮ್ಮ ಕುಟುಂಬದವರೊಡನೆ ಇನ್ನೊಬ್ಬರ ಕಾರನ್ನು ಉಪಯೋಗಿಸುತ್ತಿರುವ ವಿಚಾರ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬರುತ್ತದೋ ಆಗ ಎಚ್ಚೆತ್ತ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಬ್ದುಲ್ ಕರೀಂ ರಾವ್ತರ್ ಅವರು ತಾವು ವಶಪಡಿಸಿಕೊಂಡ ಆರು ತಿಂಗಳುಗಳ ಕಾಲ ತಮ್ಮ ವೈಯಕ್ತಿಕ ಕೆಲಸಗಳಿಗೆ ಉಪಯೋಗಿಸಿಕೊಂಡ ಕಾರನ್ನು ಕಾನೂನು ಬಾಹಿರವಾಗಿ ಗಿರವಿ ಇಟ್ಟುಕೊಂಡಿದ್ದ ಮೈಸೂರಿನ ಗುರು ಅವರಿಗೆ ಹಿಂತಿರುಗಿಸಿ ಕಾರಿನ ಮೂಲ ಮಾಲೀಕರಿಗೆ ಉಂಟೆ ನಾಮ ಇಟ್ಟು ಕಾರಿನ ಮಾಲೀಕರಿಂದ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಬ್ದುಲ್ ಕರೀಂ ರಾವ್ತರ್ ಅವರು ಪಡೆದುಕೊಂಡಿದ್ದ ಮೂಲ ದಾಖಲಾತಿಗಳನ್ನ ಕಾರಿನೊಂದಿಗೆ ಮೈಸೂರಿನ ಗುರು ಎಂಬುವವರಿಗೆ ಹಿಂತಿರುಗಿಸುತ್ತಾರೆ. ಈ ಕೂಡಲೇ ದಾಖಲಿಸಿಕೊಂಡಿರುವ ದೂರಿಗೆ ಪ್ರತಿಯಾಗಿ ಕಾರ್ಯಪತ್ರವಾಗಿ ಮೊದಲನೆಯದಾಗಿ ಕಾರನ್ನ ಸ್ನೇಹಿತನಿಂದ ಪಡೆದು ನಕಲಿ ದಾಖಲೆಗಳ ಮೂಲಕ ಗಿರವಿ ಇಟ್ಟ ನಯೀಂ ಮತ್ತು ಅವರಿಂದ ತಪ್ಪೊಪ್ಪಿಗೆ ಮುಚ್ಚಳಿಕೆಯನ್ನ ಬರೆಸಿಕೊಂಡ ಕಾನೂನು ಬಾಹಿರವಾಗಿ ಅಕ್ರಮ ಕೆಲಸ ಮಾಡಿರುವ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯ ಸಿಬ್ಬಂದಿಗಳಾದ ಪ್ರಭಾಕರ್ ಮತ್ತು ಕಾರನ್ನು ವಶಪಡಿಸಿಕೊಳ್ಳಲು ಮತ್ತು ಹಣ ವಸೂಲಿ ಸೇರಿದಂತೆ ಇತರೆ ಕಾನೂನು ಬಾಹಿರ ಕೆಲಸಗಳಿಗೆ ಸಹಕಾರ ನೀಡಿರುವ ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳ ಇನ್ನಿತರ ಸಿಬ್ಬಂದಿಗಳ ವಿರುದ್ಧ ಹಿರಿಯ ಅಧಿಕಾರಿಗಳು ಕೂಡಲೇ ಶಿಸ್ತು ಕ್ರಮ ಕೈಗೊಳ್ಳದೇ ಇದ್ದರೆ ಇನ್ನಷ್ಟು ಅಮಾಯಕರು ಮೈಸೂರು ಗ್ರಾಮಾಂತರ ವಿಭಾಗದ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಬ್ದುಲ್ ಕರೀಂ ರಾವ್ತರ್ ಮತ್ತು ಅವರ ಸಿಬ್ಬಂದಿಗಳಿಂದ ಮೋಸ ಹೋಗುವುದು ತಪ್ಪುವುದಿಲ್ಲ. ಈ ಘಟನೆಯು ಕೇವಲ ಮೊಹಮ್ಮದ್ ಫಯಾಜ್ ಮಾತ್ರವಲ್ಲ, ಸಾಮಾನ್ಯ ಪ್ರಜೆಗಳಿಗೂ ಎಚ್ಚರಿಕೆಯ ಸಂದೇಶ. ಸ್ನೇಹಿತನ ನಂಬಿಕೆ ದುರುಪಯೋಗ ಮಾಡಿದ ನಯೀಮುಲ್ಲಾ ಶರೀಫ್, ಅಕ್ರಮವಾಗಿ ಕಾರನ್ನ ಗಿರವಿಗೆ ಇಟ್ಟುಕೊಂಡ ಆದಿಲ್ ಸಲೀಂ, ಕ್ಯಾರ್ ನಗರದ ಚಿರಾಗ್ ಮತ್ತು ಮೈಸೂರಿನ ಗುರು ಹಾಗೂ ಪೊಲೀಸ್ ಇಲಾಖೆಯಲ್ಲಿ ತಮ್ಮದೇ ಹಿಡಿತ ಇಟ್ಟುಕೊಂಡಂತೆ ಸಮಾಜದಲ್ಲಿ ಬಿಂಬಿಸಿಕೊಳ್ಳುವ ಇಂಡಿಯನ್ ಡ್ರೈವಿಂಗ್ ಸ್ಕೂಲ್ ಮಾಲೀಕ ಸಾಜಿದ್ ರವರ ವಿರುದ್ಧ ಕಾನೂನಿನನ್ವಯ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸ್ನೇಹದ ಹೆಸರಿನಲ್ಲಿ ನಂಬಿಕೆಯನ್ನು ದುರ್ಬಳಕೆ ಮಾಡಿಕೊಂಡು ಕಮಿಷನ್ ಆಸೆಗಾಗಿ ಪೊಲೀಸರ ಹೆಸರಿನಲ್ಲಿ ದ್ರೋಹ ಮಾಡುವುದನ್ನ ಇಂಡಿಯನ್ ಡ್ರೈವಿಂಗ್ ಸ್ಕೂಲ್ ಮಾಲೀಕ ಸಾಜಿದ್ ಕೂಡಲೇ ನಿಲ್ಲಿಸಬೇಕು ಎಂಬುದನ್ನ ಈ ಘಟನೆಯು ಸ್ಪಷ್ಟಪಡಿಸುತ್ತದೆ. ಇನ್ನಾದರೂ ಸಾರ್ವಜನಿಕರು ಎಚ್ಚೆತ್ತುಕೊಳ್ಳದಿದ್ದರೆ ಬಹಳ ಕಷ್ಟವಾದೀತು. ಇದಿಷ್ಟು ಇವತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ savala TV.